Hey guys, welcome back to my channel. ಹೇಗಿದ್ರೆ ಎಲ್ಲರೂ? ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ನಾನು ಆಟೋದಲ್ಲಿ ಶುರು ಮಾಡಿದ್ದೀನಿ. I don't know whether ನಿಮಗೆ ಕೇಳಿಸ್ತಿದ್ಯಾ ಇಲ್ವಾ ಅಂತ. ಇವತ್ತು ಛಾಯಾ ಬಂದಿದ್ದಾಳೆ ನಮ್ಮ ಮನೆಗೆ ಊರಿಂದ.
ಹೇಳಿಲ್ವಾ?
ಇವ್ರು ಇದಕ್ ಮುಂಚೆ ನನ್ನ ರ್ಯಾಗ್ ಮಾಡ್ತಾ ಇದ್ರು ದಟ್ ನೋಡು, ಮನೆಯಿಂದ ಆಚೆ ಹೋಗಿದ ತಕ್ಷಣ ಸ್ಟಾರ್ಟ್ ಮಾಡ್ತಾಳೆ ಫೋನ್ ಹಿಡ್ಕೊಂಡು, "Hey guys, welcome back, ನನ್ನ ತಂಗಿ ಬಂದವಳು ಮನೆಗೆ" ಅಂತ ಅಂತ. ಸೊ ಅದಕ್ಕೆ ಇವತ್ತು ಅವಳು ಆಚೆ ಬಂದಿದ್ದಾಳೆ, ಸ್ವಲ್ಪ ಹೊರಗಡೆ ಹೋಗೋಣ. ಸೇಮ್ ಡೈಲಾಗ್ ಹೇಳಿದ್ರು.
ಆಚೆ ಬಂದಿದ್ದಾಳೆ ಅಲ್ಲ, ಮನೆಗ್ ಬಂದಿದ್ದಾಳೆ, ಆಚೆ ಹೋಗೋಣ.
ಸರಿ, ಅವಳ ಮನೆಗೆ ಬಂದಿದ್ದಾಳೆ, ಸೊ ಅದಕ್ಕೆ ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಆ, ಇವಾಗ ನಾವು ಹೋಗ್ತಾ ಇದೀವಿ. ಅಂಡ್ ಯಾ, ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಇವತ್ತು.
ಅವಳನ್ನ ಕರ್ಕೊಂಡು ನಾವಿಬ್ರು ಫಸ್ಟ್ ಬಂದಿದ್ದು ಗ್ಲೋಬಲ್ ಮಾಲ್ಗೆ, ಡಿ ಕೆ ಶಿವಕುಮಾರ್ ಅವ್ರ ಮಗಳದು. ಇದು ತುಂಬ ನಿಯರಲ್ಲಿ ಇತ್ತು ನಮ್ಮ ಜಾಗಕ್ಕೆ, ಅಂಡ್ ಅಂದರೆ ನಮ್ಮ ಮನೆಗೆ. ಸೊ ಇಲ್ಲಿ ಬಂದ್ವಿ, ಅಷ್ಟು ಜಾಸ್ತಿ ಜನ ಏನಿರಲಿಲ್ಲ, ವೀಕ್ ಡೇಸ್ ಆಗಿರೋದ್ರಿಂದ ನಮ್ಮ ಎಕ್ಸ್ಪೆಕ್ಟೇಷನ್ನೇ ಬೇರೆ ಇತ್ತು. ಆ್ಯಂಡ್ ಸ್ಟೋರ್ಸು ಕೂಡ ಜಾಸ್ತಿನೇ ಇರಲಿಲ್ಲ. ಸೊ ವೆಸ್ಟ್ ಸೈಡ್ಗೆ ಹೋದ್ವಿ, ಹೊಸ ಕಲೆಕ್ಷನ್ ಬಂದಿದೆಯಾ ಅಂತ, ನನ್ನ ಬರ್ಡೇ ತುಂಬ ಹತ್ರದಲ್ಲಿರೋದ್ರಿಂದ. ಆ್ಯಂಡ್ ಇದಾದಮೇಲೆ ನಾವು ಹೋಗಿದ್ದು ಗೋಪಾಲನ್ ಮಾಲ್ಗೆ. ಎಂಟ್ರಿಯಲ್ಲಿ ಚಾಯಿಂಗ್ ಒಂದು ಪ್ರ್ಯಾಂಕ್ ಮಾಡಿದ್ದೀವಿ ನೋಡಿ.
ಇದೀವಿ, ಅವಳಿಗೆ ಗೊತ್ತಿಲ್ಲ. ಅಲ್ಲಿ ಬರ್ತಾಳೆ ನೋಡಿ, ಈಗ ಹೆಂಗ್ ಬರ್ತಾಳೆ.
ಇದಾದಮೇಲೆ ಸ್ವಲ್ಪ ಹಾಗೆ ಎಲ್ಲ ಕಡೆ ನೋಡ್ತಾ ಇದ್ವಿ. ಜುಡಿಯೋ ಕೂಡ ಇಲ್ಲಿದೆ. ನನಗೆ ಇಲ್ಲಿರೋ ಜುಡಿಯೋದಲ್ಲಿರೋ ಕಲೆಕ್ಷನ್ಸ್ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಬಂದ್ವಿ, ಸಣ್ಣ ಪುಟ್ಟ ಕಾಸ್ಮೆಟಿಕ್ಸ್ ಆಗಿರ್ಬೋದು, ಫುಟ್ವೇರ್ಸ್ ಬೇಕಿತ್ತು ಚಾಯಿಂಗೆ, ಅದನ್ನೆಲ್ಲ ತೊಗೊತಾ ಇದ್ವಿ. ಆ್ಯಂಡ್ ನಿತಿನ್ ಅವರು ಪಾಪ ವಿಡಿಯೋ ಶೂಟ್ ಮಾಡಿಕೊಂಡು ನಮ್ಮನ್ನು ನೋಡ್ಕೊತಾ ಇದ್ರು. ಆ್ಯಂಡ್ ನಾವು ಯಾವಾಗಲೂ ಅಷ್ಟೇನೆ ಜುಡಿಯೋದಲ್ಲಿ ಸ್ವಲ್ಪ ಜಾಸ್ತಿ ಶಾಪ್ ಮಾಡ್ತೀವಿ, ನಮ್ಮ ಬಜೆಟ್ ಆಗುತ್ತಂತ.
ಹಾ, ಸ್ಕೇರಿ ಹೌಸ್ ನಾನು ಬರಲ್ಲ. ನೀನು ಹೋಗ್ತೀಯ ಸ್ಕೇರಿ ಹೌಸ್ಗೆ? ನಾನು ಏನಾದರೂ ತಿನ್ನೋಣ ಅಂತ ಬಂದ್ವಿ, ನೋಡಿದ್ರೆ ಫುಡ್ ಕೋರ್ಟ್ ಎಲ್ಲ ಫುಲ್ ಖಾಲಿ ಖಾಲಿ. ಒಂದೇ ಒಂದು ಓಪನ್ ಇದೆ, ಸೆಜ್ವಾನ್ಸ್ ಅವ್ರದ್ದು, but I don't like that. And okay, so ಇವಾಗ ಸ್ಕೇರಿ ಹೌಸ್ಗೆ ಬಂದಿದ್ದೀವಿ. ಛಾಯಾ ಯಾವತ್ತೂ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ಅಂತೆ. Let see, ಅವಳಿಗೆ ಇಷ್ಟ ಆಗ್ಬೋದು. We'll try. If she is interested, we'll take her.
Scary ಹೌಸ್ಗೆ ಹೋಗೋಕ್ಕೆ ನಮ್ಮ ಮೂರು ಜನಕ್ಕೂ ಇಷ್ಟ ಆಗಲಿಲ್ಲ. ಅದಾದಮೇಲೆ ಅಲ್ಲೇ ಪಕ್ಕದಲ್ಲಿ ಸ್ವಲ್ಪ ಈ ಥರ ಗೇಮ್ಸ್ ಎಲ್ಲ ಇತ್ತು. ಆ್ಯಂಡ್ ಚಾಯಿಂಗೆ ಇದೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಬೇಕಂತ ಇಷ್ಟ ಆಯಿತು. ಸೊ ಇಲ್ಲಿಗೆ ಕರ್ಕೊಬಂದ್ವಿ, ಅದ್ರ ಜೊತೆಗೆ ನಾವು ಕೂಡ ಎಂಜಾಯ್ ಮಾಡ್ಬೋದು ಅಂತ ಹೇಳಿ ಹತ್ತು ಟಿಕೆಟ್ಸ್ನ ತೊಗೊಂಡ್ವಿ. ಆ್ಯಂಡ್ ಇಲ್ಲೆಲ್ಲದನ್ನು ಆಟ ಆಡೋಣ ಅಂತ ಹೇಳಿ. ಆ್ಯಂಡ್ ತುಂಬಾ ಇಷ್ಟ ಆಯಿತು, ಖುಷಿ ಆಯಿತು, ಸಖತ್ ಫನ್ ಆಗಿತ್ತು. ಟೆನ್ ಯೂನಿಟ್ಸ್ ಅಂದರೆ ಲೈಕ್ ಟೋಕನ್ಸ್ನ ಕೊಟ್ಟಿದ್ರು, ಟೆನ್ ಗೇಮ್ಸ್ ಆಡ್ಬೋದಿತ್ತು. ನಾವಂತೂ ಸಖತ್ ಮಜಾ ಮಾಡಿದ್ವಿ. ನಾನು ಆಡ್ತಿದ್ದಿದ್ದು ನೋಡಿ, ಅಂದರೆ ಲೈಕ್ ಅಲ್ಲಿ ಝೋಂಬಿದೆಲ್ಲ ಇತ್ತು. ನಾನು ಯಾವಾಗಲೂ ಜಾಸ್ತಿ ಝೋಂಬಿ ಫಿಲಿಮ್ಸ್ನ ಇಷ್ಟಪಡ್ತಿದ್ದೆ, because that is quite unique ಅಲ್ವಾ? ಸೊ ಹಾಗಾಗಿ. ಆ್ಯಂಡ್ ಅದೇ ಥರ ಇಲ್ಲಿನೂ ಆ ಗೇಮ್ ಇತ್ತು. ನಿತಿನ್ ಅವರು ಆಡು ಅಂತ ಹೇಳಿದ್ರು. ಆಡೋಕ್ಕೋದೆ ಸಖತ್ ಹೆದ್ರ್ಕೊಂಬಿಟ್ಟೆ. ಎಲ್ಲರೂ ಅಲ್ಲಿದ್ದವ್ರು ಎಲ್ಲರೂ ನಗ್ತಾಯಿದ್ರು. ನಂಗೆ ಸಖತ್ ಒಂಥರ ಆಗೋಗ್ಬಿಡ್ತು. ಅದಾದಮೇಲೆ ಅವರು ಈಸ್ಕೊಂಡ್ಬಿಟ್ರು, ನೀವು ತುಂಬ ಹೆದ್ರ್ಕೊಂತಿದ್ದೀರಾ, ಬೇಡ ಬಿಡಿ ಅಂತ. ನೀವು ನೋಡ್ತಾ ಇರ್ಬೋದು, ನನಗೆ ವಿಡಿಯೋ ನೋಡುವಾಗ ನನಗೆ ನಗು ಬರ್ತಿತ್ತು, ಅಯ್ಯೋ ನಾನು ಯಾಕೆ ಹಿಂಗೆ ಆಡ್ತಿದ್ದೀನಿ ಅಂತ ಹೇಳಿ. ಆ್ಯಂಡ್ ಸಖತ್ ಫನ್ನಾಗಿತ್ತು. ಈ ಥರ ಅವಾಗವಾಗ ಹೊರಗಡೆ ಎಲ್ಲ ಹೋದಾಗ ಈ ಥರ ಎಲ್ಲ ಆಡುವಾಗ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ನಾನು ಅಷ್ಟೇ ಅಲ್ಲ, ನಿತಿನ್ ಅವ್ರಿಗೂ ಸ್ವಲ್ಪ ಮೈಂಡ್ ರಿಲ್ಯಾಕ್ಸೇಷನ್ ಆಯಿತು. ಬರೀ ವರ್ಕ್, ಮನೆ ಇಷ್ಟರಲ್ಲೇ ಇದ್ವಿ ನಾವು. ಸೊ ಇದೊಂದು ಲಾಂಗ್ ಏನಂತಾರೆ, ಒಂದು ಲಾಂಗ್ ಗ್ಯಾಪ್ ಆದಮೇಲೆ ಒಂದು ರಿಲ್ಯಾಕ್ಸೇಷನ್ ಅನ್ನೋದಾಯಿತು. ಸೊ ಸಖತ್ ಖುಷಿ ಆಯಿತು. ಅದಾದಮೇಲೆ ಛಾಯನೂ ಕೂಡ ಕೆಲವೊಂದು ಗೇಮ್ಸ್ನ ಆಡಿದ್ಲು ಆ್ಯಂಡ್ ನಾನು ಕೂಡ ಆಡಿದೆ. ಆ್ಯಂಡ್ ನಿಮ್ಗೆಲ್ರಿಗೂ ಇಷ್ಟರಲ್ಲೇ ಒಂದು ಖುಷಿ ವಿಷಯನ ಹೇಳ್ತಾ ಇದ್ದೀನಿ, ನಿಮಗೆ ಶೇರ್ ಮಾಡ್ಕೊತಾ ಇದ್ದೀವಿ. ಆ್ಯಂಡ್ ವೆರಿ ಸೂನ್ ಅದನ್ನ ನಾನು ನಿಮಗೆ ರಿವೀಲ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ಅದ್ರ ಗೆಸ್ಸಿಂಗ್ ಇದ್ದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿರಿ. ಸೊ ವೆರಿ ಸೂನ್ ಹೇಳ್ತಾ ಇದ್ದೀನಿ ಮತ್ತೆ ಮತ್ತೆ. ಆ್ಯಂಡ್ ನಮ್ಮ ಜೀವನದ ಬಿಗ್ಗೆಸ್ಟ್ ಡ್ರೀಮ್ ಒಂದು ಮತ್ತೆ ನಿಜ ಆಗಿದೆ. ಈಗ ಒಂದು ಫೋರ್ ಮಂತ್ಸ್ ಆಗಿತ್ತು ಅಷ್ಟೇ ಒಂದನ್ನು ಕ್ಲಿಯರ್ ಮಾಡಿಕೊಂಡು. So we are again with one more. And ಇಲ್ಲಿ ಛಾಯಾನು ಕೂಡ ಕೆಲವೊಂದು ಗೇಮ್ಸ್ನ ಆಡ್ತಾಯಿದ್ಲು. ಪಾಪ ಅವಳಿಗೂ ಎಕ್ಸಾಮ್ಸ್ ಎಲ್ಲ ಇವಾಗ ತಾನೇ ಮುಗಿಸ್ಕೊಂಡು ಅವಳು ಬಂದಿದ್ದಿದ್ದು ಕೂಡ. ಆ್ಯಂಡ್ ಇಲ್ಲಿ ನಿತಿನ್ ಅವರು ಕ್ರಿಕೆಟ್ ಕೂಡ ಆಡಿದ್ರು. ಇದು ನನಗೆ ಸಖತ್ ಇಷ್ಟ ಆಯಿತು, ಸ್ವಲ್ಪ ವರ್ತ್ ಅಂತ ಅನಿಸ್ತು. ಆ್ಯಂಡ್ ಈಚ್ ಗೇಮ್ಗೆ ಹಂಡ್ರೆಡ್ ರುಪೀಸ್ ಪರ್ ಯೂನಿಟ್ ಥರ ಪೇ ಮಾಡಿದ್ವಿ. And that was so fun. ನೀವು ಯಾರಾದರೂ ಇದ್ದರೆ ದಯವಿಟ್ಟು ಈ ಥರ ಎಲ್ಲ ಹೋಗಿ ಟೈಮ್ ಸ್ಪೆಂಡ್ನ ಮಾಡಿ. ನಾವು ದುಡಿಯೋದ್ರ ಜೊತೆಗೆ ನಮ್ಮ ಪರ್ಸ್ನಲ್ ಟೈಮ್, ಪರ್ಸ್ನಲ್ ಎಂಟರ್ಟೈನ್ಮೆಂಟ್ ಕೂಡ ಇಂಪಾರ್ಟೆಂಟ್. ಇದನ್ನೆಲ್ಲ ಮುಗಿಸ್ಕೊಂಡು ಸೀದಾ ಮನೆಗೆ ಹೋದ್ವಿ. ಎಲ್ರಿಗೂ ಸ್ವಲ್ಪ ಬಾಯಾರಿಕೆ ಆಗಿತ್ತು, ಅದಕ್ಕೆ ಮನೇಲಿ ವಾಟರ್ಮೆಲನ್ ಇತ್ತು, ಕಟ್ ಮಾಡಿಬಿಟ್ಟಿಟ್ಟಿದ್ದೆ ನಾನು ಮಧ್ಯಾಹ್ನನೇ. ಬಂದು ಸ್ವಲ್ಪ ಮಿಲ್ಕ್ ಶೇಕ್ನ ಮಾಡಿಕೊಟ್ಟೆ, ಚಾಯಿಂಗೆ ಮಿಲ್ಕ್ ಶೇಕ್ ಮಾಡಿಕೊಟ್ಟೆ. ನಾನು ಮತ್ತು ನಿತಿನ್ ಅವರು ಪ್ಲೇನ್ ವಾಟರ್ಮೆಲನ್ ಜ್ಯೂಸ್ನ ಕುಡಿದ್ವಿ. ಆ್ಯಂಡ್ because ನಾವು ಶುಗರ್ನ ಯೂಸ್ ಮಾಡಲ್ಲ, ಬಟ್ ಚಾಯಿಂಗೆ ಶುಗರ್ ಹಾಕ್ತೀವಲ್ಲ, ಸೊ ಹಾಗಾಗಿ ಅವಳು ಹೇಳ್ತಿದ್ಲು ನಂಗೆ ಸ್ವಲ್ಪ ಜಾಸ್ತಿ ಶುಗರ್ ಹಾಕು ಅಂತ. And the sad thing is ಅಮ್ಮ ಇನ್ನೂ ಊರಿಂದ ಬಂದಿಲ್ಲ, ನಾವು ಮಾತ್ರ ಇದ್ವಿ, ನಾನು ನಿತಿನ್ ಅವ್ರು ಮಾತ್ರ. ಪಪ್ಪ ಆಫೀಸ್ಗೆ, ಸಾರಿ ಡ್ಯೂಟಿಗೆ ಕೆಲ್ಸಕ್ಕಂತ ಹೋಗಿದ್ರು. ಸೊ ಆ್ಯಂಡ್ ಛಾಯಾ, ನಾನು, ಇವರು ಮೂರೇ ಜನ. ಇದಾದಮೇಲೆ ಅಡುಗೆ ಏನು ಮಾಡಿರಲಿಲ್ಲ. ಡೊಮಿನೋಸಿಂದ ಪಿಜ್ಜಾ ತರಿಸಿ ಅಂತ ಅಂದಿದ್ಲು, ಅವಳಿಗಿಷ್ಟ ಅಂತ ಪಿಜ್ಜಾನ ತರಿಸಿದ್ವಿ. ಆ್ಯಂಡ್ ತಿಂದ್ಬಿಟ್ಟು ಮಲ್ಕೊಂಡ್ವಿ. The next day morning ನನಗೆ ಛಾಯಾ ಹೇಳಿದ್ಲು, ಅಕ್ಕ ನನಗೆ ಬ್ರೆಡ್ ಮಾಡಿಕೊಡು ಅಂತ.
ಸ್ಯಾಂಡ್ವಿಚ್.
ಸೊ ಅದಕ್ಕೋಸ್ಕರ ಇಲ್ಲೊಂದು ಫಿಲ್ಲಿಂಗ್ನ ರೆಡಿ ಮಾಡಿಕೊಂಡೆ ಪನ್ನೀರಲ್ಲಿ, ತುಂಬ ಚೆನ್ನಾಗಿತ್ತು, ಹೈ ಪ್ರೋಟೀನ್ ಇರುತ್ತೆ ಅಂತ. ಒಂದು ಕಡಾಯಿನ ಬಿಸಿ ಮಾಡಿಕೊಂಡು ಅದಕ್ಕೊಂದು ಆಯಿಲ್ನ ಹಾಕ್ಕೊಂಡು, ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಸಣ್ಣದಾಗೆ ಚಾಪ್ ಮಾಡ್ಕೊಂಡಿದ್ದೆ ಚಾಪರಲ್ಲಿ ಆನಿಯನ್ನ. ಒಂದು ಮೂರು ಆನಿಯನ್ನು ನೀವು ನೋಡ್ತಾ ಇರ್ಬೋದು. ಈ ಥರ ಚಾಪ್ ಮಾಡಿಕೊಂಡು ಚೆನ್ನಾಗಿ ಬಾಡಿಸ್ಕೊಂಡೆ. ಅದಿನ್ನೇನು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದೆ ಅನ್ನೋ ಟೈಮಲ್ಲಿ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊತಾ ಇದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ಹಾಕಿದ್ರೆ ಸಾಕು. ಆ್ಯಂಡ್ ಆಲ್ಸೋ ಇದಕ್ಕೆ ನಾನೊಂದು ಸ್ಪೂನಷ್ಟು ಬಟರ್ ಕೂಡ ಹಾಕ್ತಿದ್ದೀನಿ. ಬಟರ್ ಇದ್ದರೆ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಟೊಮೆಟೊ ಕೂಡ ಅಷ್ಟೇ, ಒಂದು ಟೊಮೆಟೊನ ನಾನು ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ ಚಾಪರಲ್ಲಿ. ಚಾಪರ್ ಇರೋದ್ರಿಂದ ನನಗಂತೂ ಅಡುಗೆ ತುಂಬಾ ಸುಲಭ ಅಂತ ಅನಿಸುತ್ತೆ, ಬೇಗ ಆಗುತ್ತೆ. ನಿಮಗೆ ಗ್ರೈಂಡರ್ ಅಥವಾ ಮಿಕ್ಸರಲ್ಲಿ ಚಾಪರ್ ಇಲ್ಲ ಅಂತಂದರೆ ಈ ಥರ ಹ್ಯಾಂಡ್ ಚಾಪರ್ನ ತರ್ಕೊಳ್ಳಿ. ಆ್ಯಂಡ್ ಆಲ್ಸೋ ಅದಷ್ಟು ಫ್ರೈ ಆಗಾದ್ಮೇಲೆ ನಿಮ್ಮ ಫೇವ್ರೆಟ್ ವೆಜ್ಜೀಸ್ನ ನೀವು ಹಾಕ್ಕೊಳ್ಬೋದು. ನಾನಿಲ್ಲಿ ಬೀನ್ಸ್ ಮತ್ತು ಕ್ಯಾರೆಟ್ನ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಂಡು ಇವಾಗ ಅದ್ರ ಜೊತೆಗೆ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. Because ಇವಾಗ ಅದು ಹಾಫ್ ಬೇಕಾಗುತ್ತಲ್ವ, ಇದೇ ಟೈಮಲ್ಲಿ ಸಾಲ್ಟ್ನ ಹಾಕಿದ್ರೆ ಸಾಲ್ಟ್ ಹಿಡಿಯುತ್ತೆ ಆ್ಯಂಡ್ ಆಲ್ಸೋ ಬೇಗ ಕೂಡ ಬೇಯುತ್ತೆ ಸಾಲ್ಟ್ ಹಾಕಿದ್ರೆ ಅಂತ ಹೇಳಿ. ಆ್ಯಂಡ್ ಇದಕ್ಕೆ ಚಿಲ್ಲಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ಯಾವುದಾದ್ರೂ ಚಿಲ್ಲಿ ಪೌಡರ್ ಬೇಡ ಅಂದರೆ ನೀವು ಶುಂಠಿ ಬೆಳ್ಳುಳ್ಳಿ ಸಾರಿ ಹಸಿ ಮೆಣಸಿನ್ಕಾಯ್ದು ಆ ಪೇಸ್ಟ್ನ ಕೂಡ ಹಾಕ್ಕೊಳ್ಬೋದು. ಬಟ್ ನಾನಿಲ್ಲಿ ಪುದೀನ ಸೊಪ್ಪಿಂದು ಮಿಂಟ್ದು ಪೇಸ್ಟ್ನ ಮನೇಲಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ಲೇವರು. ನೀವು ಬೇಕಿದ್ರೆ ಈ ಥರ ಚಟ್ನಿನ, ಮಿಂಟದು ಚಟ್ನಿನ ಮಾಡ್ಕೊಬಿಟ್ಟು ಅದನ್ನು ಡೈರೆಕ್ಟಾಗಿ ಬ್ರೆಡ್ಗೆನೆ ಸ್ಪ್ರೆಡ್ ಮಾಡ್ಕೊಳ್ಬೋದು. ಬಟ್ ನಾನಿಲ್ಲಿ ಬ್ರೆಡ್ಗೆ ಸ್ಪ್ರೆಡ್ ಮಾಡ್ತಿಲ್ಲ, ಇದ್ರೊಳಗಡೆನೆ ಹಾಕ್ಬಿಟ್ಟು, because ಅದು ನಮ್ಗೆ ಇಷ್ಟ ಆಗಲ್ಲ ಅಂತ ಹೇಳಿ. ಅದಾದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಕ್ಯಾಪ್ಸಿಕಮ್ನ ಕೂಡ ಹಾಕಿ, ಸೋಯಾ ಸಾಸ್ ಒಂದು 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 ಒಂದೂವರೆ ಟೇಬಲ್ ಸ್ಪೂನಷ್ಟು ಸೋಯಾ ಸಾಸ್ನ ಹಾಕಿ ಚೆನ್ನಾಗಿ ಅದನ್ನ ಬಾಡಿಸ್ಕೊಂಡೆ. ನಂತರ ಸಣ್ಣದಾಗಿ ಹಚ್ಕೊಂಡಿರೋಂಥ ಪನ್ನೀರ್ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇನ್ ಕೇಸ್ ಈ ಥರ ಡ್ರೈಯಲ್ಲಿ ಬೇಕು, ಫಿಲ್ಲಿಂಗಿಗಲ್ಲ ಹಾಗೆ ತಿನ್ನೋಕ್ಕೆ ಬೇಕು ಅಂತ ಅಂದರೆ ದಯವಿಟ್ಟು ಸ್ವಲ್ಪ ಪನ್ನೀರ್ನ ಜಾಸ್ತಿ ದಪ್ಪ ಕಟ್ ಮಾಡ್ಕೊಳ್ಳಿ, ಅಷ್ಟೇ ಸಾಕಾಗುತ್ತೆ. ಆ್ಯಂಡ್ ಇಲ್ಲಿ ನಾನು ಟೋಸ್ಟರ್ನ ಬಿಸಿ ಮಾಡ್ಕೊತಾ ಇದ್ದೀನಿ. If you don't have a toaster, ನೀವು ಪ ತವಾ ಮೇಲೆ ಅಥವಾ ಪ್ಯಾನ್ ಮೇಲೆ ಕೂಡ ಮಾಡ್ಕೊಳ್ಬೋದು. ಇದಕ್ಕೆ ಇವಾಗ ನಾನು ಟೋಸ್ಟರ್ನ ಸ್ವಲ್ಪ ಹೀಟ್ ಪ್ರೀ ಹೀಟ್ ಮಾಡಿಕೊಂಡು ಅದಕ್ಕೆ ಬಟರ್ನ ಹಾಕ್ತಾ ಇದ್ದೀನಿ. ಆ್ಯಂಡ್ ಬ್ರೆಡ್ನ ತರಿಸ್ಕೊಂಡಿದ್ವಿ ಹೊರಗಡೆಯಿಂದ. ವೈಟ್ ಬ್ರೆಡ್ ಅಥವಾ ಬ್ರೌನ್ ಬ್ರೆಡ್ ಎರಡರಲ್ಲಿ ಈಕ್ವಲ್ ಅಮೌಂಟ್ ಆಫ್ ಕ್ಯಾಲರೀಸ್ ಇರುತ್ತೆ, ಸ್ವಲ್ಪ ಏರುಪೇರಾಗುತ್ತೆ ಅಷ್ಟೇನೆ. But no issues. Brown bread ಇಲ್ಲ ಅಂದರೆ ವೈಟ್ ಬ್ರೆಡ್ನ ಯೂಸ್ ಮಾಡ್ಕೊಳ್ಬೋದು, ಅಂದರೆ ಲೈಕ್ ಡಯಟ್ ಮಾಡೋ ಅಂಥವ್ರು. ಸೊ ಈ ಥರ ನೋಡ್ಬೋದು, ಒಂದು ಟೂ ಮಿನಿಟ್ಸಲ್ಲೇ ಟೋಸ್ಟ್ ರೆಡಿಯಾಗೋಯ್ತು ನನಗೆ. ಆ್ಯಂಡ್ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಬೇರೆದನ್ನ ಎಲ್ಲದನ್ನು ರೆಡಿ ಮಾಡಿಕೊಂಡು ಮಾಡಿಕೊಂಡು ಚೆನ್ನಾಗಿತ್ತು, ತಿಂದ್ವಿ. ನೀವು ಕೂಡ ನೋಡಿ ಮಾಡಿ ತಿನ್ನಿ, ಆಯಿತಾ? ಸೊ ಯಾ, ಈ ಥರ ಸಿಂಪಲ್ ಬ್ರೇಕ್ಫಾಸ್ಟ್ ನನಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ನೀವು ಯಾರಾದರೂ ಮಾರ್ನಿಂಗ್ ಈ ಥರ ಮಾಡ್ಕೊಂಡು ತಿಂತೀರಾ, ಅಥವಾ ನಿಮಗೆ ಯಾವ ಥರ ಬ್ರೇಕ್ಫಾಸ್ಟ್ ಇಷ್ಟ ಆಗುತ್ತೆ, ಲೈಟ್ ಫುಡ್ ಇಷ್ಟನಾ ಅಥವಾ ಸ್ವಲ್ಪ ಹೆವಿ ಇಷ್ಟನಾ ಅಂತ ಹೇಳಿ. ನಮ್ಮ ಮನೇಲಿ ಎಲ್ರಿಗೂ ಲೈಟ್ ಫುಡ್ ಇಷ್ಟ. ಮಾರ್ನಿಂಗ್ ನಮ್ಗೆ ಯಾರಿಗೂ ರೈಸ್ ತಿನ್ನೋಕೆ ಇಷ್ಟ ಆಗಲ್ಲ, ಬಟ್ ಅನ್ ಕೆಲವೊಮ್ಮೆ ತಿನ್ನಲೇಬೇಕಾಗುತ್ತೆ. ಆ್ಯಂಡ್ ಅದಾದಮೇಲೆ ಟಿಫನ್ ತಿಂದು ಛಾಯಿಂಗೆ ಕಾಲೇಜ್ನ ಹುಡುಕ್ತಾ ಇದ್ವಿ ನಾವು. ಸೊ ಹಾಗಾಗಿ ಬೆಂಗಳೂರೆಲ್ಲ ಸುತ್ತಿದ್ದಾಯ್ತು ಅವಳಿಗೋಸ್ಕರ. ಎಲ್ಲೋ ಒಂದು ಕಡೆ ಸಿಕ್ತು, ಒಳ್ಳೆ ಕಡೆ, ಅವಳದೊಂದು ಡ್ರೀಮ್ನ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಅಂತ.
ರ್ಯಾಗ್ ಮಾಡ್ತಿರೋದು ನೋಡಿ ನಾನು. ಅದು ಫಸ್ಟ್ ಊಟ ಬಂದ್ಬಿಡ್ತು, ನಮ್ಮನ್ನು ಬಿಟ್ಟು ನಮ್ದಿನ ಇವಾಗ ಬಂದೈತೆ.
ಅದಕ್ಕೆಲ್ಲ ಹೋಗಿ ಈವ್ನಿಂಗ್ ಊಟನೂ ಹೊರಗಡೆನೇ ಆಯಿತು, ಫೋರ್ ಓ ಕ್ಲಾಕ್ ಆಗೋಯ್ತು.
ಹೆಂಗೆ ಸ್ಟಾರ್ಟ್ ಮಾಡೋರು ನೋಡಿ. ಹಸ್ದು ಬಿಟ್ರೆ ಹೊಟ್ಟೆ ಎಲ್ಲಾರ ಸರಿ, ಎಲ್ಲಾರು ವೆಜ್ ಸಿಕ್ಕಿದ್ರೆ ಪರವಾಗಿಲ್ಲ ಅಂದರೆ ನನ್ನ ಗಂಡಂಗೆ ಮಾತ್ರ ನಾನ್ ವೆಜ್ ಹೋಟ್ಲೇ ಬೇಕು.
ಹೊರಗಡೆನೇ ಊಟನೂ ಮಾಡ್ಕೊಂಡ್ವಿ, because ನಮ್ಗಲ್ಲಿ ಅಲ್ಲಿ ಸುತ್ತೋದೇ ಜಾಸ್ತಿ ಆಗೋಗಿತ್ತು. ಒಂದೊಂದು ಏರಿಯಾ ಸುತ್ತಿಲ್ಲ, ಕಮ್ಮಿ ಅಂತಂದರೂ ನೂರರಿಂದ ನೂರೈವತ್ತು ಕಿಲೋಮೀಟ್ರ್ ಸುತ್ತಿದ್ದೀವಿ.
ರಾತ್ರಿ ಹತ್ತು ಗಂಟೆ ಆಗಲಿ ಹುಡುಕ್ತಿರಲ್ಲ ಅಲ್ಲ?
ಆ್ಯಂಡ್ ಇಲ್ಲಿ ಬಂದ್ವಿ, ನಿತಿನ್ ಅವ್ರಿಗೆ ಮುದ್ದೆ ಊಟ ಮಾಡಬೇಕು ಅಂತ ಅನಿಸ್ತು, ಅವ್ರು ಮುದ್ದೆ ತಗೊಂಡ್ರು.
ಓಹೋ, ಓಕೆ ಬಾಸ್.
ನಾವು ಛಾಯಾ ಇಬ್ಬರು ಚಿಕನ್ ಮತ್ತು ಪರಾಟ ಮತ್ತು ಕಬಾಬೆಲ್ಲ ತರಿಸ್ಕೊಂಡಿದ್ವಿ.
ನೋಡು ನೋಡು.
ಆ್ಯಂಡ್ ನೈಟು ಮನೆಗೆ ಬಂದು ಒಂದು ಚಿ ಮೊಸರನ್ನ, ನನಗೆ ಮೊಸರನ್ನದ ಒಗ್ಗರಣೆ, ನಿತಿನ್ ಅವ್ರಿಗೆ ಪ್ಲೇನ್ ಮೊಸರನ್ನ ಮಾಡಿ ತಿಂದು ಇವತ್ತಿನ ಡೇನ ಎಂಡ್ ಮಾಡಿದ್ದೀವಿ.
ಹಲೋ.
ನಿಮ್ಗೆ ಯಾರಿಗಾದ್ರೂ ಈ ವಿಡಿಯೋ ಸ್ವಲ್ಪ ಆದರೂ ಯೂಸ್ಫುಲ್ ಅಥವಾ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ನ ಮಾಡಿ. ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Take care, lots of love.